ಈಗ ಬಾಸು, ಬಳ್ಳಾರಿ ಅಂತೂ ಜಿಲ್ಲೆಯವರು ನಾವು ಕನಿಷ್ಠ 2 ಲಕ್ಷ ಅಂದ್ರೂ ನಾವು ಗೆಲ್ತೀವಿ, ಬರ್ದಿಕ್ಕೊಳ್ಳಿ. ಇವತ್ತು 2 ಲಕ್ಷ, ಅದಕ್ಕಿಂತ ಕಡಿಮೆ ಅಂತೂ ಆಗಲ್ಲ. ಜನ ನಾವಿಲ್ಲ, ಜನ ತೀರ್ಮಾನ ಮಾಡಿದ್ದಾರೆ. ಅವ್ರ ಒಳ್ಳೆತನಕ್ಕೆ ಜನ ತೀರ್ಮಾನ ಮಾಡಿ 2 ಲಕ್ಷ ಅಂತ ಗೆಲ್ಸಕ್ಕೆ ಬಯಸಿದ್ದಾರೆ. ಅದ್ರ ಜೊತೆಯಲ್ಲಿ ನಾನು ತುಮಕೂರು ಹೋಗಿದ್ದೆ, ಗ್ರಾಮಾಂತರಕ್ಕೆ ಹೋಗಿದ್ದೀನಿ, ಚಿತ್ರದುರ್ಗ ಮೊನ್ನೆ ಮಾಡಿದೆ, ನಿನ್ನೆ ಕೊಪ್ಪಳ ಹೋಗಿದ್ದೆ, ಕೋಲಾರ ಮುಗಿಸಿದ್ದೀನಿ. ಬೆಂಗಳೂರು ಸಿಟಿದಲ್ಲಿ ಆಲ್ಮೋಸ್ಟ್ 3 ಕಾನ್ಸ್ಟಿಟ್ಯೂನ್ಸಿ, 3 ಪಾರ್ಲಿಮೆಂಟ್ ಕ್ಷೇತ್ರದಲ್ಲೂ ನಾನು ಹೋಗಿ ಬಂದಿದ್ದೀನಿ. ಎಲ್ಲ ಕಡೆ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಏನಕ್ಕಂದರೆ ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು. 2014ರಲ್ಲಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮುಖ್ಯಮಂತ್ರಿ ಆದಮೇಲೆ ದೇಶಕ್ಕೇನೋ ಒಳ್ಳೇದಾಗ್ತದೆ, ದೇಶ ಬಡವ್ರಿಗೆ ಒಳ್ಳೇದಾಗ್ತದೆ ಅಂತ ಜನ ಒಂದು ನಿರೀಕ್ಷೆ ಇತ್ತು. ಹೋದ್ ಸತಿ 2019ರಲ್ಲಿ ಏನು ಮೋದಿ ಕ್ರೇಜ್ ಇದ್ದಿದ್ದು ಈ ಬಾರಿ ಕ್ರೇಜ್ ಕಾಣ್ತಲ್ಲ. ತಮಗೂ ಮಾಧ್ಯಮದಲ್ಲೇ ಸತ್ಯ, ಮಾಧ್ಯಮದವ್ರು ಹೇಳ್ತಲ್ಲ ಅಷ್ಟೇ. ಮಾಧ್ಯಮದವ್ರು ನಮಗೆ 100% ಸಪೋರ್ಟ್ ಮಾಡೋದು ಬೇಡ, 10% ಸಪೋರ್ಟ್ ಮಾಡಬೇಡಿ, 25 ಸೀಟ್ ಗೆದ್ಬಿಡ್ತೀವಿ ನಾವು, 25 ಸೀಟ್ ಗೆಲ್ತೀವಿ ಜನ. ಇವತ್ತು ನಾನು ಕರ್ನಾಟಕದಲ್ಲಿ ಚುನಾವಣೆ ಮುಂಚೆ ಹೇಳಿದೆ, ನಾನು ಅಸೆಂಬ್ಲಿ ಚುನಾವಣೆ ಟೈಮಲ್ಲಿ ಮಾಧ್ಯಮ ಸ್ನೇಹಿತರಿಗೆ ನಾನು ಒಂದು ಕಿವಿ ಮಾತು ಹೇಳಿದ್ದೆ. ನಾನು ಕನಿಷ್ಠ ಅಂದ್ರೆ ನಾವು 130 ಮೇಲೆ ಗೆಲ್ತೀವಿ ಅಂದ್ರೆ ನೀವು ಯಾರು ವಿಶ್ವಾಸ ಇಟ್ಟಿಲ್ಲ. ಏನಕ್ಕಂದ್ರೆ ಪ್ರಜಾಧ್ವನಿ ಯಾತ್ರೆ ಅಂತ ನಾನು ಸಿದ್ದರಾಮಯ್ಯ ಸರ್ ಮಾಡುವಾಗ ಜನ ಜೋಶ್ ನೋಡಿ, ವಾಲಂಟ್ರಿ ಜನ ಬರೋದು ನೋಡಿ, ಅವಾಗ ನಾನು ಹೇಳಿದೆ ಯಾರೂ ನಂಬಿಲ್ಲ. ಈ ಬಾರಿನೂ ನೀವು ನಿರೀಕ್ಷೆ ಇಟ್ಟಿಲ್ಲ, ಆ ಥರ ರಿಸಲ್ಟ್ ಬರ್ತದೆ. ಕನಿಷ್ಠ ನಾವು 23ರಿಂದ 25 ಗೆದ್ರು ಆಶ್ಚರ್ಯ ಇಲ್ಲ. ಈಗ ನಿಮ್ಮ ಮಾಧ್ಯಮದವರೇ ಮುಂಚೆ ಏನಂತ ಇದ್ರಿ, ನಾನು ಹೋಯ್ದು ಅಂತ ಇದ್ರಿ, ಈಗ ನೀವೇ 15 ಅಂತ ಇದ್ರಿ. ಈಗ ಇವ್ರು 15 ಅಂತವ್ರಲ್ಲ, 16 17 ಅಂತಿದ್ದೀರಾ ನೀವೀಗ. ಅಂದ್ರೆ ತೀರ್ಮಾನ ಮಾಡೋರು ಯಾರು? ಇನ್ನು ಯಾರನ್ನ ನಿರೀಕ್ಷೆ ಇಟ್ಟಿದ್ರಾ? ಅಸೆಂಬ್ಲಿ ಚುನಾವಣೆ 136 ಸೀಟ್ ಬರ್ತಂತ ನಿರೀಕ್ಷೆ ಇಟ್ಟಿದ್ರಾ? ಯಾರೂ ಇಟ್ಟಿರ್ಲಿಲ್ಲ. ಅಂದ್ರೆ ಮಾಡ್ಬೇಕಾಗಿರೋ ಜನ. ಇವತ್ತು ಜನ ಎಲ್ಲ ಒಂದ್ ಕಡೆ ಇಡೀ ದೇಶದಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ, ಬದಲಾವಣೆ ಬಯಸ್ತಾ ಇದ್ದಾರೆ.
Sir, PM candidate ಯಾರು sir?
Only one Rahul Gandhi.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.